Hello, good morning. ಬೆಳಿಗ್ಗೆ ಆಯಿತು, ಫೈವ್ ಫಿಫ್ಟೀನ್ಗೆ ನಾನು ಎದ್ದಿದ್ದೀನಿ ಇವತ್ತು. ಯಾಕೆಂದರೆ ನನ್ನ ಇವತ್ತು first day of school. Oh oh sorry sorry ನನ್ನ ಫಸ್ಟ್ ಡೇ ಆಫ್ ಸ್ಕೂಲಲ್ಲ, ನನ್ನ ಮಗನ ಫಸ್ಟ್ ಡೇ ಆಫ್ ಸ್ಕೂಲ್. ಅದು ನಮಗೂ ಫಸ್ಟೇನೆ ಅಲ್ವಾ? ಸೊ ಹೇಳ್ಬೇಕಾಯಿತು. ಸ್ವಲ್ಪ ಫ್ರೆಶ್ನಪ್ ಆಗಿ ನಾನು ಬಂದಿದ್ದೀನಿ ತಿಂಡಿ ಮಾಡಬೇಕು ಅಂತ ಹೇಳಿ. ತಿಂಡಿ ಮಾಡಬೇಕಾದ್ರೆ ಮೊದಲು ಏನು ಮಾಡಬೇಕು ಥಿಂಕ್ ಮಾಡಿ ನೋಡೋಣ. ಮೊದಲು ಗ್ಯಾಸ್ ಆನ್ ಮಾಡಬೇಕು. ನಾನು ಅದೇ ಮಾಡಿದ್ದು. ನಂತರ ನೀರಿಟ್ಟೆ, ಅದಕ್ಕೆ ಸ್ವಲ್ಪ ಉಪ್ಪು ಹಾಕಿ, ಅದಕ್ಕೆ ಇಡ್ಲಿ ರವೆ ಹಾಕಿದ್ದೆ. ನಾನು ಏನು ಮಾಡ್ತಾಯಿದ್ದೇನೆ ಗೊತ್ತಾ? ಗೊತ್ತಿಲ್ವಾ? ಹೇಳ್ತೀನಿ ಇರಿ. ಅದೇ ಕಡುಬು ಮಾಡ್ತಾಯಿದ್ದೀನಿ. ನಾವು ಕೊಂಕಣಿಯಲ್ಲಿ ಮುಟ್ಲಿ ಅಂತ ಹೇಳ್ತೀವಿ, ಆಯಿತಾ ಇದಕ್ಕೆ. ಸೊ ಈ ಥರ ನೀರು ಹಿಂಗೆ ಆದಮೇಲೆ ನಮಗೆ ಈ ಥರ ಬ್ಯಾಟರ್ ಸಿಗುತ್ತೆ. ಅದರಿಂದ ನಾವು ಬಾಲ್ ಮಾಡ್ತೀವಿ. ಬಾಲ್ ಮಾಡಿದರೆ ಅಷ್ಟು ಸಾಕಾಗಲ್ಲ, ಅದನ್ನು ಬಾಯ್ಲ್ ಮಾಡಬೇಕಾಗತ್ತೆ ನಮಗೆ ಕಡುಬು ಬೇಕಾದರೆ. ಇಲ್ಲಿ ಹೊರಗಡೆ ಬರ್ತಿತ್ತು ಮಳೆ. ಥಿಂಕ್ ಮಾಡ್ತಿದ್ದೆ ಹೇಗೆ ಹೋಗೋದು ಅಂತ ಹೇಳಿ, ಆದರೆ ಮಳೆ ನಿಂತಿತ್ತು. ನಂತರ ನನ್ನ ಕಡುಬು ರೆಡಿ ಆಯಿತು. ಕೆಳಗಡೆ ದೋಸೆ ಮಾಡಿದ್ದೀನಿ, ನಿನ್ನೆದು ದೋಸೆ ಬ್ಯಾಟರ್ ಇತ್ತು ಅದರಿಂದ. ನಂತರ ನಮ್ಮ ಮನೆಯಲ್ಲಿ ಆಗೋದು different different colour colour chutneys. ಇವತ್ತು ಗ್ರೀನ್ ಚಟ್ನಿ ಭಾರಿಯಾಗಿತ್ತು, on demand of my son. ನಂತರ ಅವನು ಕೂತ್ಕೊಂಡಿದ್ದ ತಿಂಡಿ ತಿನ್ನಲಿಕ್ಕೆ ಅಂತ ಹೇಳಿ ನಾನು ಅವನನ್ನು ತಿಂಡಿ ತಿನ್ನಿಸಿ ನೆಕ್ಸ್ಟ್ ನಾವು ಹೊರಟಿದ್ದು ನಮ್ಮ ಸ್ಕೂಲ್ ಹತ್ರ. ಈಗ ಅವನಿಗೆ ತುಂಬ ಇಷ್ಟ ಕಡುಬು ಅಂದರೆ. ಅವನು ಟಿಕ್ ಟಿಕ್ ಅಂತ ಹೇಳಿ ಸೌಂಡ್ ಮಾಡ್ತಾ ಇದ್ದಾನೆ, ಆ ಸೌಂಡನ್ನು ಇಗ್ನೋರ್ ಮಾಡಿ ಆಯಿತಾ. ನೆಕ್ಸ್ಟ್ ನಮ್ಮ ಪಯಣ ಹೊರಟಿದ್ದು ಸ್ಕೂಲ್ಗೆ. ಆದರೆ ನನಗೆ ಸ್ಯಾಡ್ ಕೂಡ ಆಗ್ತಿತ್ತು, ಖುಷಿ ಕೂಡ ಆಗ್ತಿತ್ತು. ಓ ನನ್ನ ಮೊಬೈಲ್ ಅಂತ ಹೇಳಿ ನಾನು ಹಿಂದೆ ಬಂದೆ. ವಿಡಿಯೋ ಮಾಡಬೇಕಾದ್ರೆ ಏನೆಲ್ಲ ಮಾಡಬೇಕು, ಎಷ್ಟು ಸಪ್ಪೆ ಆಗಿದ್ದ ಗೊತ್ತಾ ಸ್ಕೂಲ್ ಹತ್ರ ಬಂದ ಮೇಲೆ. ನಂತರ ನಾನು ಹೋಗಬೇಕಾಯಿತು, ನಾನು ಡ್ರಾಪ್ ಮಾಡಬೇಕಂತ ಹೇಳಿ. ಆಮೇಲೆ ಡ್ರಾಪ್ ಮಾಡಿದ ಮೇಲೆ ಅವ್ನ ಕ್ಲಾಸ್ ನೋಡ್ತೀನಿ, ಅವ್ನು ತುಂಬ ಖುಷಿಯಾಗಿದ್ದ. ಸ್ಕೂಲಲ್ಲಿ ತುಂಬ ಚೆನ್ನಾಗಿತ್ತು, ಟೀಚರ್ಸ್ ಚೆನ್ನಾಗಿದ್ದರು ಅಂತ ಹೇಳಿದ. ಎಲ್ಲ ನ್ಯೂ ಫ್ರೆಂಡ್ಸ್ ಸಿಕ್ಕಿದ್ರು ಅಂತಲೂ ಹೇಳಿದ. ಫಸ್ಟ್ ಆಫ್ ಸ್ಕೂಲ್ ಸೊ ಒಂದು ಫೋಟೋ. ಇದು ಹಿಂದೆ ಬಂದ ಸೀನ್ ಹೀಗೆ ಇತ್ತು. ಸ್ವಲ್ಪ ಖುಷಿ, ಸ್ವಲ್ಪ ಮಸ್ತಿ ಎಲ್ಲ ಇತ್ತು ಅವನದು. ಹೀಗೆ ಸ್ಕೂಲಿಂದ ಹಿಂದೆ ಬಂದ್ವಿ, ನಾವಿದ್ದೇವೆ ಲಿಫ್ಟಲ್ಲಿ. ಮನೆಗೆ ಬಂದು ರೀಚ್ ಆದ್ವಿ. ಸ್ಕೂಲ್ಗೆ ಅವನು ಹೋಗಿದ್ದಲ್ಲ, ನಾನು ಹೋಗಿ ಬಂದಾಗೆ ಆಗಿದೆ. ಯಾಕೆಂದರೆ ಬ್ಯಾಗ್ ಹೋಗುವಾಗ ಅವನಲ್ಲಿತ್ತು, ಈಗ ನನ್ನ ಹತ್ರ ಇದೆ. ನಂತರ ಬಂದು ಮಾಡಿದೆ ಪಲಾವ್, ರಾಯ್ತಾ, ಸ್ವಲ್ಪ ಚಿಕನ್ ಕರಿ ನಿನ್ನೆದಿತ್ತು, ಹಾಗೂ ಸ್ವಲ್ಪ ಚಿಕನ್ ಫ್ರೈ. ಎಷ್ಟೊಂದು ಯಮ್ಮಿ ಒಂದು ಫುಡ್ ಆಯಿತು ಗೊತ್ತಾ, ಚೆನ್ನಾಗಾಯಿತು. ನೆಕ್ಸ್ಟ್ ಬಂತು ಬ್ರೀಸ್ ಅರೌಂಡ್ ತ್ರೀ ಓ ಕ್ಲಾಕಿಗೆ. ಯಾಕೆ ಅಂತ ಹೇಳಿದರೆ ಮಳೆ ಬರುವ ಸಂಭವವಿತ್ತು. ಈ ಟೈಮಲ್ಲಿ ಏನು ಚೆನ್ನಾಗಿರುತ್ತೆ ಅಂತ ನಿಮಗೆಲ್ರಿಗೂ ಗೊತ್ತು. ನೀವು ಟೀ ಲವರ್ಸ್ ಆದರೆ ನೀವು ಖಂಡಿತ ಟೀ ಮಾಡಿ ಕುಡಿತೀರಾ ಅಲ್ವಾ? ನಾನು ಟೀ ಮಾಡಿ ವೆದರನ್ನು ನೋಡಿಕೊಂಡು ಅದನ್ನು ಎಂಜಾಯ್ ಮಾಡಿಕೊಂಡು ಟೀ ಕುಡಿಯುತ್ತಾ ಎಲ್ಲರನ್ನ ನೋಡ್ತಾ ಇದ್ದೆ ಹೊರಗಡೆ. ಇಷ್ಟು ದಿನ ಮಳೆ ಇರಲಿಲ್ಲ, ಆದರೆ ಇವತ್ತು ಅಚಾನಕ್ಕಾಗಿ ಮಳೆ ಬರ್ತಾ ಇದೆ ಅಂತ ಹೇಳಿ ಸ್ವಲ್ಪ ಥಿಂಕಿಂಗ್ ಸ್ಟಾರ್ಟ್ ಆಯಿತು. ಹಾಗಾಗಿ ಮಳೆ ಬಂತೇ ಬಿತ್ತು. ಸ್ವಲ್ಪ ಡ್ರಿಸ್ಲಿಂಗ್ ಆಗ್ತಾ ಇತ್ತು, ಮಕ್ಕಳು ಆಡ್ತಾ ಇದ್ರು ಹೊರಗಡೆ, ಅವುಗಳನ್ನೆಲ್ಲ ಓಡಿಸಿತು ಈ ಮಳೆ. ಮಳೆ ಬರೋದು ವೆದರ್ ಅಂತೂ ತುಂಬ ಕೂಲಾಗಿರುತ್ತೆ. ಹಾಗೂ ಈ ಮರಗಳಷ್ಟು ಎಷ್ಟು ಗ್ರೀನರಿ ಆಗಿ ಇರುತ್ತೆ ಅಲ್ವಾ ಮಳೆ ಬಂದರೆ. ಮಳೆ ನಿಂತಿತ್ತು ಅಂತೇಳಿ ನಾವು ಸ್ವಲ್ಪ ಕ್ರಿಕೆಟ್ ಆಡಲಿಕ್ಕೆ ಹೋದ್ವಿ. ಎಲ್ಲ ಫೋರ್ ಸಿಕ್ಸೇ ಹೊಡೆದ ಗೊತ್ತಾ.
Two thousand years later.
ಈ ಥರ ರಾತ್ರಿ ಆಯಿತು. ಈಗ ರಾತ್ರಿಯ ಸೀನ್. ಆಟ ಆಡ್ತೇನೆ ಅಂತೇಳಿ ಎಲ್ಲ ಟಾಯ್ಸ್ ಹೊರಗಡೆ ಹಾಕಿ ಮಲಗಿಬಿಟ್ಟಿದ್ದಾನೆ. ನಂತರ ನನ್ನ ಕ್ಲೀನಿಂಗ್ ಟೈಮ್ ಸ್ಟಾರ್ಟ್ ಆಗುತ್ತೆ. ಸ್ವಲ್ಪ ಕ್ಲೀನ್ ಮಾಡ್ತಾ ಇದ್ದೇನೆ. ನನ್ನ ಮನೆ ಗಾರ್ಬೇಜ್ ಅಂತ ಅನ್ಕೋಬೇಡಿ ಆಯಿತಾ. ನಿಮ್ಮ ಮನೆಯಲ್ಲೂ ಮಕ್ಕಳಿದ್ದಾರೆ, ಮಕ್ಕಳು ಇದ್ದರೂ ಈ ಥರನೇ ಆಗ್ತಿತ್ತು ಅಂತಲೂ ನನಗೆ ಗೊತ್ತು. ಸೊ ಸೇಮ್ ಟು ಸೇಮ್. ನಂತರ ಟೈಮ್ ಆಯಿತು ಮಲಗೋದು, ಲೆವೆನ್ ಓ ಕ್ಲಾಕ್. ಸೊ ಮಲಗ್ತೀನಿ. ಇವತ್ತಿಗೆ ಇಷ್ಟೇ, ಮುಂದೆ ಸಿಗೋಣ. Take care, bye.